ನಿನ್ನೆ ವಿಶ್ವ ರೈತ ದಿನಾಚರಣೆ. ನಾಡಿನೆಲ್ಲೆಡೆ ಬಹಳ ವಿಜೃಂಭಣೆಯಿಂದ ರೈತರು ತಮ್ಮದೇ ಆದ ಶೈಲಿಯಲ್ಲಿ ರೈತ ದಿನಾಚರಣೆಯನ್ನು ಆಚರಿಸಿದ್ದಾರೆ. ಅದರಂತೆಯೇ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಪರ್ವದ ವತಿಯಿಂದ ವಿಶ್ವ ರೈತ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸಿದ್ದಾರೆ. ಕುಣಿಗಲ್ನ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಬೃಹತ್ ರ್ಯಾಲಿಯನ್ನು ನಡೆಸಿದ್ದಾರೆ. ಇನ್ನು ರ್ಯಾಲಿಯ ನಂತರ ಮಾತನಾಡಿದ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಟಿವಿ ಅರುಣ್ಕುಮಾರ್, ವಿಶ್ವ ಮನುಕುಲ ತಿನ್ನುವುದು ಅನ್ನ, ಆದ್ದರಿಂದ ಮೊದಲನೇ ಆದ್ಯತೆ ರೈತರಿಗೆ ಕೊಡಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ರೈತ ದಿನದಂದು ಸರ್ಕಾರಿ ರಜೆಯನ್ನಾಗಿ ಘೋಷಣೆ ಮಾಡಬೇಕು ಎಂದು ಮನವಿ ಮಾಡಿದರು.
36 ಜಯಂತಿ ಇದೆ, 37ನೇ ಜಯಂತಿಯಾಗಿ ವಿಶ್ವ ರೈತ ದಿನಾಚರಣೆಯನ್ನು ಮಾಡಬೇಕು ಅಂತ ಕೇಳಿದ್ರು. 36 360 ಇರಲಿ, ನಂಬರ್ 1 ಜಯಂತಿ ವಿಶ್ವ ರೈತ ದಿನಾಚರಣೆಯೇ ಆಗಿರಬೇಕು. ಯಾಕೆ ಅಂತ ಹೇಳಿದ್ರೆ ಇಡೀ ವಿಶ್ವ ಮನುಕುಲ ತಿಂತ ಇರೋದು ಅನ್ನ, ಆ ಅನ್ನ ಬೆಳೀತಾ ಇರೋದು ನಮ್ಮ ರೈತ. ಹಾಗಾಗಿ ನಮ್ಮ ಆದ್ಯತೆ ಏನಿದ್ರು ಮೊದಲನೇ ಆದ್ಯತೆ ನಮ್ಮ ರೈತನಿಗೆ ಕೊಡಬೇಕಂತೇಳಿ ನಾನು ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರವನ್ನು ಉಗ್ರ ಇದರಿಂದ ಹೇಳ್ತಾ ಇದ್ದೀನಿ. ನಮಗೆ ವಿಶ್ವ ರೈತ ದಿನಾಚರಣೆಯನ್ನು ಇಡೀ ರಾಜ್ಯ ಮತ್ತು ಕೇಂದ್ರ ಎರಡೂ ಸಹಭಾಗಿತ್ವದಲ್ಲಿ ಅವತ್ತು ಒಂದು ರಜೆಯನ್ನು ಆಚರಿಸಿ ರೈತನಿಗೆ ಒಂದು ಸಮರ್ಪಕವಾದ ದಿನವನ್ನಾಗಿ, ಹಬ್ಬದ ದಿನವನ್ನಾಗಿ ಆಚರಿಸಿ ಅವತ್ತು ಯಾರು ಹೊಲದಲ್ಲಿ 1 ಎಕರೆಗೆ ಯಾರು ಜಾಸ್ತಿ ಭತ್ತ ಬೆಳೆದವನೆ, ಕಬ್ಬು ಬೆಳೆದವನೆ ಅಂತರನ್ನ ಗುರುತಿಸಿ ಅವ್ರಿಗೊಂದು ಗೌರವ ಸೂಚಿಸುವಂಥ ದಿನವನ್ನಾಗಿ ಕೊಡಬೇಕಂತೇಳಿ ನಮ್ಮ ಎರಡೂ ಸರ್ಕಾರಗಳಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಈಗ ರೈತ ಬೆನ್ನೆಲುಬು ಅಂತ ಹೇಳ್ತಾರೆ, ಹೌದು, ಅವ್ರ ಕೈ ಕೆಸರಾದ್ರೆ ನಮ್ಮ ಬಾಯಿ ಮೊಸರು. ಇವತ್ತು ಅವ್ರಿಲ್ಲಾನೆ ಈ ಆಸ್ತಿ ಐಶ್ವರ್ಯ ಎಲ್ಲ ನಾವು ತಿನ್ನಕ್ಕಾಗಲ್ಲ. ನಾನು ರೈತರಿಗೆ ತುಂಬ ಸಪೋರ್ಟ್ ಕೊಡಬೇಕು ಅಂತ ನಿಂತಿರೋ ಹೆಣ್ಮಗಳು ಒಂದು ಒಳ್ಳೆ ಪೋಸ್ಟಿಂಗ್ ಅಂತ ಸಿಕ್ಕಿದ್ರೆ ನಾನು ಮಾಡ್ಕೊಂಡು ಹೋಗ್ತೀನಿ. ಕೆಲವೊಂದು ಅನುಕೂಲ ಇರೋದ್ರಿಂದ ಹೆಣ್ಮಕ್ಳಿಗೆ ನಾನು ಮುಂದೆ ಸಾಗ್ಲಿಕ್ಕೆ ಆಗ್ತಾ ಇಲ್ಲ. ಇರೋರ್ಗೆ ಸಾಗೋರ್ಗಾರು ಸಪೋರ್ಟ್ ಕೊಡೋಣ ಅಂತ ನಾನು ಮಾಡ್ತಾ ಇದ್ದೀನಿ. ಯಾರ
ವಿಶ್ವ ರೈತ ದಿನಾಚರಣೆಯನ್ನು ಒಂದು ಸರ್ಕಾರಿ ರಜೆಯನ್ನಾಗಿ ಘೋಷಿಸಿ ಅಂತ ನಾವು ಇವತ್ತು ಮುಖ್ಯಮಂತ್ರಿಗೆ ಆಲ್ರೆಡಿ ಕೇಳಿದ್ದೀವಿ. ಪ್ರಧಾನಮಂತ್ರಿಗಳಿಗೂ ಕಚೇರಿಗೂ ಒಂದು ಇದನ್ನ ತಲುಪಿಸಿದ್ದೀವಿ.
ಒಟ್ಟಾರೆ ನಿನ್ನೆ ನಡೆದ ರೈತ ದಿನಾಚರಣೆ ಬಹಳ ಅರ್ಥಪೂರ್ಣವಾಗಿ ನಡೆದಿದ್ದು, ಹಲವಾರು ಬೇಡಿಕೆಗಳನ್ನು ರೈತರು ಸರ್ಕಾರದ ಮುಂದಿಟ್ಟಿದ್ದಾರೆ. ಅನ್ನದಾತ ಸುಖೀಭವ ಎಂದು ಹೇಳುತ್ತಾ ಎಲ್ಲ ರೈತರಿಗೂ ಬೆಳೆದ ಬೆಳೆಗೆ ಸೂಕ್ತ ಬೆಂಬಲ ಬೆಲೆ ಹಾಗೂ ಪರಿಹಾರಗಳು ಸಿಗಲಿ ಎಂಬುದೇ ಎಲ್ಲರ ಆಶಯವಾಗಿದೆ. ನರಸಿಂಹರಾಜು, Sampoorna News, Tumakuru.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.